ಘಟನೆಗಳಿಂದ ಕರ್ನಾಟಕ ಒಂದು ರೀತಿ ಬೆಂಗಳೂರು ಈ ಭಯೋತ್ಪಾದನಾ ಚಟುವಟಿಕೆಯಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಕಳೆದ ಒಂಬತ್ತು ತಿಂಗಳಿಂದ ಕಾನೂನು ವ್ಯವಸ್ಥೆ ಪೂರ್ತಿ ಕುಸಿದೋಗಿದೆ. ಬೆಳಗಾವಿ ಅಧಿವೇಶನದಲ್ಲಿ ಆ ಬೆತ್ತಲೆ ಪ್ರಕರಣ, ಎಸ್ ಟಿ ಮಹಿಳೆ, ಹಾವೇರಿಯಲ್ಲಿ ಗ್ಯಾಂಗ್ ರೇಪ್, ಏಳು ಜನದ ಗ್ಯಾಂಗ್ ರೇಪ್ ಇರ್ಬೋದು, ವಿಧಾನಸೌಧ ಮತ್ತು ರಾಮೇಶ್ವರ ಕೆಫೆ, ಈ ಥರದ ಇನ್ನೂ ಕೊಲೆಗಳು, ಗುಲ್ಬರ್ಗಲ್ಲಿ ಆಗ್ತಾ ಇರುವಂಥ ರಾಜಕೀಯ ಕೊಲೆಗಳು, ಇವೆಲ್ಲವನ್ನ ನೋಡ್ತಾ ಇದ್ದರೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯೋ ಇಲ್ಲೋ ಅನ್ನೋ ಅಷ್ಟು ಹದಗೆಟ್ಟಿರುವಂಥದ್ದು ಕಾಣ್ತಾ ಇದೆ. ಈಗ ಪದೇ ಪದೇ ಕಾಂಗ್ರೆಸ್ ಅವರು ಹೇಳ್ತಾ ಇರುವಂಥದ್ದು, ಕುಕ್ಕರ್ ಬಾಂಬ್ ಆದಾಗೂ ಕೂಡ ಅವರು ಅಮಾಯಕರು ಅಂತ ಹೇಳಿದ್ರು, ಮತ್ತು ನಮ್ಮ ಬ್ರದರ್ಸ್ ಅಂತ ಹೇಳಿದ್ರು, ಆಮೇಲೆ ಅವರು ದೇಶದ್ರೋಹಿಗಳು ಅಂತ ಈಗ ಜೈಲಲ್ಲಿದ್ದಾರೆ. ಅದಾದಮೇಲೆ ಪಗೆ ಇದು ವಿಧಾನಸೌಧದಲ್ಲೂ ಕೂಡ ಕೂಗೇ ಇಲ್ಲ, ಆ ಥರದವ್ರು ಯಾರೂ ಇಲ್ಲೇ ಇಲ್ಲ ಕಾಂಗ್ರೆಸ್ ಪಾರ್ಟಿ ಅಂತ ಈಗ ಕಾಂಗ್ರೆಸ್ ಕಾರ್ಯಕರ್ತರೇ ಕೂಗಿರೋದು. ಇದು ಪ್ರೂವ್ ಆಯಿತು. ನೆಕ್ಸ್ಟ್ ಇರುವಂಥದ್ದು ರಾಮೇಶ್ವರ ಕೆಫೆ. ರಾಮೇಶ್ವರ ಕೆಫೆನ ಕಾಂಗ್ರೆಸ್ ಅವರು ಮೊದಲೇ ಹೇಳ್ಬಿಟ್ರು, ಇದು ಬಿಸ್ನೆಸ್ ಬಿಸ್ನೆಸ್ ರೈವಲ್ರಿ ಇದು ಅಂತ ಕಾಂಗ್ರೆಸ್ಸಿನ ಉಪಮುಖ್ಯಮಂತ್ರಿ, ಕಾಂಗ್ರೆಸ್ ಅಧ್ಯಕ್ಷರೇ ಹೇಳಿದ್ರು, ಶಿವಕುಮಾರ್ ಅವರು, ಇದು ಬಿಸ್ನೆಸ್ಸಿಂದ ಆಗಿರುವಂಥ ಇದು ಅಂತ. ಈಗ ಏನು ಹೇಳ್ತಾ ಇದ್ದಾರೆ, ಈಗ ಅದು ಪೂರ್ತಿ ಭಯೋತ್ಪಾದನಾ ಚಟುವಟಿಕೆ ಅಂತ ಪ್ರೂವ್ ಆಗ್ತಾ ಇದೆ. ಅಂದರೆ ಎಲ್ಲ ಕಡೆನೂ ಕೂಡ ಕಾಂಗ್ರೆಸ್ ಅವರು ಅಲ್ಪಸಂಖ್ಯಾತರನ್ನು ಓಲೈಸ್ ಓಲೈಕೆ ಮಾಡುವಂಥದ್ದು, ಅದರಿಂದ ರಾಜಕೀಯ ಲಾಭ ಪಡೆಯುವಂಥದ್ದು, ಲೋಕಸಭಾ ಚುನಾವಣೆಯಲ್ಲಿ ನಮ್ಗೆ ಓಟ್ ಹಾಕಿ ಅನ್ನೋ ಒಂದು ಮಾನಸಿಕ ಸ್ಥಿತಿಯನ್ನು ಆ ಸಮುದಾಯಕ್ಕೆ ತಂದಿರುವಂಥದ್ದು ನಾಚಿಕೆಗೇಡಿನ ಕೆಲಸ. ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾರೆ, ನಾನು ಏನು ನನ್ನ ಭಾರತ ಮಾತೆಯ ಪ್ರೀತಿಯನ್ನು ಯಾರೂ ಪರೀಕ್ಷೆ ಮಾಡೋಕ್ಕಾಗಲ್ಲ ಅಂತ. ಈ ಮೂರು ಪರೀಕ್ಷೆಯಲ್ಲಿ ನೀವೆಲ್ಲಿ ಪಾಸ್ ಆಗಿದ್ದೀರಾ? ನನ್ನ ಪರೀಕ್ಷೆ ಮಾಡೋಕ್ಕೆ ಆಗಲ್ಲ ಅಷ್ಟು ಗಟ್ಟಿ ಅಂತ ಹೇಳ್ತೀರಲ್ಲ, ಈ ಮೂರು ಪರೀಕ್ಷೆಯಲ್ಲಿ ನೀವೇನು ನಡ್ಕೊಂಡ್ರಿ? ಪ್ರತಿ ಪರೀಕ್ಷೆಯಲ್ಲೂ ಸಮರ್ಥನೆ ಮಾಡಿದ್ರಿ, ಇಲ್ಲ ಇಲ್ಲ ಅಂತೇಳಿ. ಈಗ ಎಲ್ಲ ಕಡೆ ಪ್ರೂವ್ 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 ಆಗ್ತಾ ಇದೆ. ಅಂದರೆ ಒಂದು ರೀತಿ ಸಿದ್ದರಾಮಯ್ಯನವರ ಸರ್ಕಾರ ಹಿಂದೂಗಳನ್ನು ದ್ವೇಷ ಮಾಡುವಂಥದ್ದು. ರಾಮಜ್ಯೋತ ರಾಮ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಹೇಳಿದ್ರು, ಅದು ಡಿಸ್ಪ್ಯೂಟೆಡ್ ಲ್ಯಾಂಡು, ಅಯೋಧ್ಯೆಯಲ್ಲಿರೋ ರಾಮ ಮಂದಿರ ಡಿಸ್ಪ್ಯೂಟೆಡ್ ಲ್ಯಾಂಡು, ನಾವು ಹೋಗಲ್ಲ ಅಂತ ಹೇಳಿದ್ರು. ಮತ್ತು ಇಡೀ ಕರ್ನಾಟಕದಲ್ಲಿ ರಾಮ ಪ್ರತಿಷ್ಠಾಪನೆ ದಿನ ಎಲ್ಲ ಕಡೆನೂ ಅಕ್ಷತೆ ಏನು ಪೂಜೆ ಇತ್ತು, ಅದಕ್ಕೆ ವಿರೋಧ ಮಾಡಿಸ್ತಾರೆ ಎಲ್ಲ ಕಡೆ. ಮಂಡ್ಯದ ಕೆರೆಗೋಡು ಹನುಮ ಧ್ವಜವನ್ನು ಕಿತ್ತಾಕಿದ್ರಲ್ಲಿ, ಹಾರಾಟ ಆಡ್ತಾ ಇದ್ದಂಥ ಹನುಮ ಧ್ವಜವನ್ನು ಕಿತ್ತಾಕಿದ್ರು. ಒಂದು ರೀತಿ ಓಲೈಕೆ ರಾಜಕಾರಣ ಕರ್ನಾಟಕದ ಪಾಲಿಗೆ ಒಂದು ಈ ಭಯೋತ್ಪಾದಕರ ಸ್ಲೀಪರ್ ಆಗುವಂಥ ಒಂದು ದಿಕ್ಕಿನಲ್ಲಿ ಈ ಒಂದು ಬೆಳವಣಿಗೆ ಆಗ್ತಾ ಇದೆ. ಇದು ಕರ್ನಾಟಕದ ಜನರ ಆತಂಕಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಈಗಾಗಲೇ ಬೆಂಗಳೂರು, ನಾನು ಈಗಾಗಲೇ ಹೇಳಿದ್ದೀನಿ, ಬ್ರ್ಯಾಂಡ್ ಬೆಂಗಳೂರಲ್ಲ ಬಾಂಬ್ ಬೆಂಗಳೂರು ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ, ಹೇಳಿದ್ದೀನಿ ನಾನು, ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ದೀನಿ. ಕರ್ನಾಟಕವನ್ನು ಕೂಡ ಈ ಭಯೋತ್ಪಾದಕರ ಪ್ರಯೋಗಶಾಲೆ ಆಗಕ್ಕೆ ದಯವಿಟ್ಟು ಬಿಡಬೇಡಿ ಅಂತ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಪ್ರಯೋಗಶಾಲೆ ಆಗಕ್ಕೆ ಬಿಡಬೇಡಿ. ಯಾಕಂದರೆ ನೀವು ಅವ್ರ ಮೇಲೆ ಇದ್ದಂಥ ಎಲ್ಲ ಕೇಸುಗಳನ್ನು ಪದೇ ಪದೇ ತೆಗಿತಾ ಇದ್ದೀರಾ. ಹಾಸನದಲ್ಲಿ ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಪಿ ಎಫ್ ಐ ಮತ್ತು ಕೆ ಎಫ್ ಡಿ ಕಾರ್ಯಕರ್ತರ ಮೇಲಿದ್ದಂಥ ಕೇಸುಗಳನ್ನು ವಾಪಸ್ ತೆಗೆದ್ರಿ. ಮತ್ತು ಬೆಂಗಳೂರಲ್ಲಿ ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿ ಗಲಾಟೆ ಏನು ನಡೀತು, ಇಡೀ ಬೆಂಗಳೂರು ತಲ್ಲಣಗೊಂಡೋಯ್ತು. ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ, ಅಲ್ಲಿ ಎಮ್ ಎಲ್ ಎ ಮನೆಗೆ ಬೆಂಕಿ ಇಟ್ಟಿದ್ದು, ಇದನ್ನು ಈ ಕೇಸ್ನು ವಾಪಸ್ ತೆಗೆಯುವಂಥ ಒಂದು ಪ್ರಯತ್ನವನ್ನು ಪತ್ರನೇ ಬರೆದಿದ್ದೀರ ನೀವು. ಪರಮೇಶ್ವರ್ ಅವರು ಪತ್ರ ಬರೆದಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಪತ್ರ ಬರೆದಿದ್ದಾರೆ. ಎಲ್ಲೆಲ್ಲಿ ಈ ಥರ ಗ ಗಲಭೆಗಳು ಸೃಷ್ಟಿಯಾಗಿದೆಯೋ, ಕೋಮು ಸೌಹಾರ್ದವನ್ನು ಹಾಳು ಮಾಡುವಂಥದ್ದು, ಅದೆಲ್ಲ ಕೇಸುಗಳನ್ನು ವಾಪಸ್ ಪಡೆಯುವಂಥ ಪ್ರಕ್ರಿಯೆ ನೀವು ಮಾಡ್ತಾ ಇದ್ದೀರ. ಇದರಿಂದ ನೀವು ಏನು ಅನ್ನೋದು ಕರ್ನಾಟಕ ಜನಕ್ಕೆ ಅರ್ಥ ಆಗ್ಬಿಟ್ಟಿದೆ. ನೀವು ಹಿಂದೂ ವಿರೋಧಿ ಅನ್ನೋ ಹಣೆಪಟ್ಟಿಯನ್ನು ಈ ಮೂರು ಘಟನೆಗಳಿಂದ ನೀವು ಸ್ಥಿರವಾಗಿ ಮಾಡ್ಕೊಂಡ್ಬಿಟ್ಟಿದ್ದೀರ. ಇದರಿಂದ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಮುಂದೆ ಬೆಂಗಳೂರು ದೇಶದ ಹಬ್ಬಾಗಿತ್ತು. ಅಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಕಂಪನಿಗಳು ಬೆಂಗಳೂರಿಗೆ ಬರ್ತಾ ಇತ್ತು. ಈಗ ಅವೆಲ್ಲವೂ ಕೂಡ ಯೋಚನೆ.